ದಸರಾ ಹಬ್ಬವು ಒಳಿತು ಮತ್ತು ಕೆಡುಕಿನ ನಡುವಿನ ಶಾಶ್ವತ ಯುದ್ಧದಲ್ಲಿ ಅಂತಿಮವಾಗಿ ಒಳಿತೇ ಗೆಲ್ಲುತ್ತದೆ ಎಂಬುದನ್ನು ನೆನಪಿಸುತ್ತದೆ. ಇತಿಹಾಸವೇ ಹೇಳುತ್ತದೆ, ನ್ಯಾಯ ಮತ್ತು ಸತ್ಯಕ್ಕಾಗಿ ಒಗ್ಗೂಡಿದಾಗ ಅಲ್ಪ ಸಂಖ್ಯೆಯಾದರೂ ದೊಡ್ಡ ಶಕ್ತಿಯ ಕೆಡುಕನ್ನು ಸೋಲಿಸಬಹುದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣರು ಹೇಳುತ್ತಾರೆ, ಅನ್ಯಾಯವನ್ನು ಸಹಿಸಿಕೊಳ್ಳುವುದೇ ದೊಡ್ಡ ಪಾಪ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ದಬ್ಬಾಳಿಕೆಯನ್ನು ತಡೆಯುವುದೇ ದಮನಕಾರನಿಗೆ ನಿಜವಾದ ಸಹಾಯ. ಯಾವುದೇ ದ್ವೇಷವು ನಿಮ್ಮನ್ನು ನ್ಯಾಯದಿಂದ ತಡೆಯಬಾರದು ಎಂದು ಕುರಾನ್ ಎಚ್ಚರಿಸುತ್ತದೆ. ಸತ್ಯವು ಸುಳ್ಳನ್ನು ಸೋಲಿಸಬೇಕು. ಇದರಿಂದ ಸಂದೇಶ ಸ್ಪಷ್ಟವಾಗಿರುವುದು: ಪ್ರೀತಿ ದ್ವೇಷವನ್ನು ಸೋಲಿಸಬೇಕು, ನ್ಯಾಯ ಅನ್ಯಾಯವನ್ನು ಸೋಲಿಸಬೇಕು. ಈ ದಸರಾ ಹಬ್ಬದಲ್ಲಿ ನಾವು ಪ್ರತಿಯೊಬ್ಬರೂ ನಮ್ಮೊಳಗೆ ಬದಲಾವಣೆಯನ್ನು ಆರಂಭಿಸೋಣ. ವ್ಯಕ್ತಿಗಳು ಬದಲಾದರೆ ಸಮಾಜ ಬದಲಾಗುತ್ತದೆ, ಸಮಾಜ ಬದಲಾದರೆ ರಾಷ್ಟ್ರ ಬದಲಾಗುತ್ತದೆ. ಈ ದಸರಾ ಹಬ್ಬವು ನಿಮಗೆ ಶಾಂತಿ, ಆರೋಗ್ಯ ಮತ್ತು ಸಂತೋಷ ತಂದುಕೊಡಲಿ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.